ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಖಿತಾ ಮೂರ್ತಿ, GarbhaGudi IVF ಸೆಂಟರಲ್ಲಿ fertility ಸ್ಪೆಷಲಿಸ್ಟ್. ಇವತ್ತಿನ ಈ ವಿಡಿಯೋಲ್ಲಿ ಎಗ್ ಪಿಕಪ್ ಅಂದರೆ ಎಗ್ ರಿಟ್ರೀವಲ್, ಊಸೈಟ್ ರಿಟ್ರೀವಲ್ ದಿನ ಏನೆಲ್ಲ ಯಾವ ಥರ ನೀವು ಪ್ರಿಪೇರ್ ಆಗಿ ಬರಬೇಕಾಗತ್ತೆ, ಅವತ್ತಿನ ದಿನ ಏನೆಲ್ಲ ನಡೆಯುತ್ತೆ ಅಂತ ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಗ್ ಪಿಕಪ್ ಮಾಡೋದು ನಾವು IVF process ಮಾಡಬೇಕಾದ್ರೆ. ಸೊ IVF process ಅಂದರೆ ಎಗ್ಸ್ ಬೆಳೆಯೋದಕ್ಕೆ ಇಂಜೆಕ್ಷನ್ಸ್ ಕೊಟ್ಬಿಟ್ಟು ಒಂದು 10ರಿಂದ 12 ದಿನ ಇಂಜೆಕ್ಷನ್ಸ್ ಇರುತ್ತೆ ಎಗ್ ಬೆಳೆಯೋದಕ್ಕೆ. ಮಧ್ಯ ಮಧ್ಯ ಸ್ಕ್ಯಾನ್ ಮಾಡಿ ನಾವು ಚೆಕ್ ಮಾಡ್ತಾ ಇರ್ತೀವಿ. ಯಾವಾಗ ಎಗ್ ಗ್ರೋತ್ ಬೆಸ್ಟ್ ಇರುತ್ತೋ, ಯಾವಾಗ ಸ್ಯಾಟಿಸ್ಫೈ ಆಗ್ತೀವೋ ಅವತ್ತಿನ ದಿನ ಒಂದು ಟ್ರಿಗರ್ ಇಂಜೆಕ್ಷನ್ ಇರುತ್ತೆ. ಸೊ ಇದು ಎಗ್ಸನ್ನು ಮೆಚೂರ್ ಮಾಡೋದಕ್ಕೆ. ಅದಾದ ನಂತರ ಒನ್ ಡೇ ನಂತರ ನಾವು ಈ ಎಗ್ ರಿಟ್ರೀವಲ್ ಪ್ರೊಸೀಜರ್ ಅಥವಾ ಊಸೈಟ್ ರಿಟ್ರೀವಲ್ ಪ್ರೊಸೀಜರ್ನ ಪ್ಲ್ಯಾನ್ ಮಾಡ್ತೀವಿ. ಸೊ ಯೂಶ್ವಲಿ ಇದು ಹಾಸ್ಪಿಟಲಲ್ಲಿ ನಾವು OT ಒಳಗಡೆ ಮಾಡೋದು, ಅಂದರೆ ಆಪ್ರೇಷನ್ ಥಿಯೇಟರ್ ಒಳಗಡೆ ಮಾಡೋ procedure. So this is sort of a major procedure ಅಂತ ಹೇಳ್ತೀವಿ. ನಿಮಗೆ ಪೇಯ್ನ್ ಆಗಬಾರ್ದು ಅಂತ ಅನಸ್ತೀಷ್ಯ ಕೊಡ್ತೀವಿ. ಸೊ ಅನಸ್ತೀಷ್ಯ ಜನರಲ್ ಅನಸ್ತೀಷ್ಯ ಆಗಿರುತ್ತೆ, ಬೆನ್ನಿಗೆಲ್ಲ ಏನೂ ಅನಸ್ತೀಷ್ಯ ಕೊಡೋದಿಲ್ಲ, ಆ ಥರ ಇರೋದಿಲ್ಲ. ಸೊ ನಿಮಗೆ 6 to 8 hours, ಅದಕ್ಕಿಂತ ಮುಂಚೆ 6ರಿಂದ 8 ಗಂಟೆ ನೀವು ಖಾಲಿ ಹೊಟ್ಟೆಯಲ್ಲಿ ಇರಬೇಕಾಗತ್ತೆ. ಸೊ ಏನು ಕೂಡ ನೀರು, ಟೀ, ಕಾಫಿ, ತಿಂಡಿ ಏನು ತೊಗೋಬಾರ್ದು. ಸೊ ಖಾಲಿ ಹೊಟ್ಟೆಯಲ್ಲಿ ಆ ಪ್ರಾಪರ್ ಟೈಮಿಗೆ ನೀವು ಹಾಸ್ಪಿಟಲ್ಗೆ ರೀಚ್ ಆಗಬೇಕು. ಸೊ ಹಾಸ್ಪಿಟಲ್ಗೆ ಬಂದಾಗ ಏನು ವ್ಯಾಲ್ಯೂಬಲ್ಸ್ ಹಾಕ್ಕೊಂಡು ಬರಬೇಡಿ, ಎಲ್ಲ ಮನೇಲಿ ಇಟ್ಬಿಟ್ಟು ಬನ್ನಿ. ಹಾಗೆ ಏನು ಮೇಕಪ್, ಪರ್ಫ್ಯೂಮ್ ಆ ಥರ ಏನೂ ಹಾಕ್ಕೊಂಡು ಬರಬಾರ್ದು. ಸೊ ಅವತ್ತಿನ ದಿನ ನಾವು ಎಗ್ ರಿಟ್ರೀವಲ್ ಪ್ರೊಸೀಜರ್ಗೆ OT ಒಳಗಡೆ ಶಿಫ್ಟ್ ಮಾಡ್ಕೊತೀವಿ. ನಿಮಗೆ ಮಾಸ್ಕ್ ವೈಸ್ ಮತ್ತು ಸ್ಮಾಲ್ ಇಂಜೆಕ್ಷನ್ ವೈಸ್ ಅನಸ್ತೀಷ್ಯ ಕೊಟ್ಬಿಟ್ಟು ಈ ರಿಟ್ರೀವಲ್ ಪ್ರೊಸೀಜರ್ ಹೇಗಿರುತ್ತೆ ಅಂದರೆ, ಕೆಳಗಡೆಯಿಂದ ಹೇಗೆ ನಾವು ಇಂಟರ್ನಲ್ ಸ್ಕ್ಯಾನ್ ಮಾಡ್ತೀವೋ ಅದೇ ಥರ ಇಂಟರ್ನಲ್ ಸ್ಕ್ಯಾನ್ ಮಾಡಿಬಿಟ್ಟು ಒಂದು ಸ್ಮಾಲ್ ನೀಡಲ್ ಮುಖಾಂತರ ನಾವು ಈ ಎಲ್ಲ ಫಾಲಿಕಲ್ಸಲ್ಲಿ ಏನು ಎಗ್ಸ್ ಇರುತ್ತೋ ಅದನ್ನೆಲ್ಲ ಹೊರಗಡೆ ತೆಗಿತೀವಿ. ಸೊ ಹೊರಗಡೆ ತೆಗೆದಿದ್ದು ಎಗ್ಸನ್ನು ಒಂದು 2 to 3 hours observation ಆದಮೇಲೆ ಸೆಮೆನ್ ಸ್ಯಾಂಪಲ್ನ ತೊಗೊಂಡು ಅದರಲ್ಲಿ ಚೆನ್ನಾಗಿರೋ ಸ್ಪರ್ಮ್ಸ್ ಮಾತ್ರ ಆರಿಸ್ಕೊಂಬಿಟ್ಟು, ಅಂದರೆ ಸೊ ಆವತ್ತಿನ ದಿನ ಹಸ್ಬೆಂಡು ಫ್ರೆಶ್ ಆಗಿ ಸೆಮೆನ್ ಸ್ಯಾಂಪಲ್ ಕೊಟ್ಟರೆ ಒಳ್ಳೆಯದು. ಸೊ ಫ್ರೆಶ್ ಸೆಮೆನ್ ಸ್ಯಾಂಪಲಲ್ಲಿ ನಾವು ಆ ಸ್ಪರ್ಮ್ಸನ್ನು ಆರಿಸ್ಕೊಂಬಿಟ್ಟು ಎಗ್ ಒಳಗಡೆ ಅದನ್ನು ಇಂಜೆಕ್ಟ್ ಮಾಡ್ತೀವಿ. ಸೊ ಅದಕ್ಕೆ ಇಕ್ಸಿ ಅಂತ ಹೇಳ್ತೀವಿ. ಇಲ್ಲ IVF procedure ಮಾಡ್ಬೋದು. ಅಂದರೆ ಎಗ್ ಸುತ್ತಲೂ ಆ ಸ್ಪರ್ಮ್ಸನ್ನು ಬಿಟ್ಟರೆ ಯಾವ ಸ್ಪರ್ಮ್ ಬೆಸ್ಟ್ ಇರುತ್ತೋ ಅದು ಹೋಗ್ಬಿಟ್ಟು ಎಗ್ ಒಳಗಡೆ ಕೂಡ್ಕೊಳ್ಳುತ್ತೆ. ಸೊ ಈದರ್ IVF ಅಥವಾ ಇಕ್ಸಿ ಪ್ರೊಸೀಜರ್ ಅವತ್ತಿನ ದಿನ ನಡೆಯುತ್ತೆ. ಸೊ ಈ ಮೆಚೂರ್ ಆಗಿರೋ ಎಗ್ಸ್ ಜೊತೆ ಸ್ಪರ್ಮ್ಸನ್ನು ಸೇರಿಸೋದಕ್ಕೆ ನಾವು IVF ಅಂತ ಕರೆಯೋದು. ಸೊ ಅವತ್ತಿನ ದಿನ ಅದಾದಮೇಲೆ ನಿಮಗೆ ಅನಸ್ತೀಷ್ಯ ಕೊಟ್ಟಿರೋದ್ರಿಂದ ಸ್ವಲ್ಪ ಹೊತ್ತು ಫ್ಲೂಯಿಡ್ಸ್ ಹಾಕಿರ್ತೀವಿ, ಅಂದರೆ IV fluid ಹಾಕಿರ್ತೀವಿ. 1 2 3 ಅವರ್ಸ್ ಆದಮೇಲೆ ಯೂಶ್ವಲಿ ಬಾಯಿಂದ ನೀವು ಫಸ್ಟು ಸ್ಲೋ ಆಗಿ ನೀರು ತೊಗೋಬೋದು. ಸ್ವಲ್ಪ ಹೊತ್ತಾದಮೇಲೆ ಸಾಫ್ಟ್ ಸಾಲಿಡ್ ಫುಡ್ ತೊಗೋಬೋದು. ಸೊ ಇಡ್ಲಿ, ಉಪ್ಪಿಟ್ಟು ಆ ಥರ ತೊಗೊಂಬಿಟ್ಟು ಯೂರಿನ್ ಎಲ್ಲ ನೀಟಾಗಿ ಪಾಸ್ ಮಾಡಾದಮೇಲೆ ನಿಮಗೇನು ಪೇಯ್ನ್ ಇಲ್ಲ, ಬ್ಲೀಡಿಂಗ್ ಇಲ್ಲ ಅಂದಮೇಲೆ ನಾವು ಡಿಸ್ಚಾರ್ಜ್ ಮಾಡಿ ಕೊಡ್ತೀವಿ. ಸೊ ಡಿಸ್ಚಾರ್ಜ್ ಆಗೋ ಟೈಮಲ್ಲಿ because ಇದು ನಾವು ಒಳಗಡೆಯಿಂದ ಪ್ರೊಸೀಜರ್ ಮಾಡಿರ್ತೀವಲ್ವ, ಸೊ 5 days usually antibiotics ಇರುತ್ತೆ. ಪೇಯ್ನ್ ಇದ್ದರೆ ಆಪ್ಷನಲ್ಲು, ನೀವು ಪೇಯ್ನ್ ಕಿಲ್ಲರ್ ತೊಗೋಬೋದು, ಯೂಶ್ವಲಿ ಪೇಯ್ನ್ ಇರೋದಿಲ್ಲ. ಪ್ಲಸ್ ಅದ್ರ ಜೊತೆಗೆ ಹಾರ್ಮೋನ್ ಟ್ಯಾಬ್ಲೆಟ್ಸ್ ಏನಾದರೂ ಪ್ರಿಸ್ಕ್ರೈಬ್ ಮಾಡಿದ್ದಿತ್ತು ಅಂದರೆ ಸ್ಪೆಸಿಫಿಕ್ ಪೇಷಂಟಿಗೆ ಸ್ಪೆಸಿಫಿಕ್ ಟ್ಯಾಬ್ಲೆಟ್ಸು ತೊಗೋಬೇಕಾಗತ್ತೆ. ಸೊ ಇದೆಲ್ಲ ಆದ ನಂತರ ಲ್ಯಾಬಲ್ಲಿ ಅದನ್ನು ಭ್ರೂಣನ ಬೆಳೆಸ್ತಾ ಹೋಗ್ತೀವಿ. ಸೊ 3 ಡೇಸ್ ಅಥವಾ 5 ಡೇಸ್ ಅದನ್ನು ಲ್ಯಾಬಲ್ಲಿ ಬೆಳೆಸಿ, ಇನ್ ಕೇಸ್ ನಿಮಗೆ ಡಾಕ್ಟರ್ ಅಡ್ವೈಸ್ ಮಾಡಿದ್ದಿದ್ರೆ ನಿಮಗೆ ಫ್ರೆಶ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂದರೆ ಎಗ್ ಪಿಕಪ್ ಮಾಡಿದ್ದ ಸೈಕಲಲ್ಲೇ ಟ್ರಾನ್ಸ್ಫರ್ ಮಾಡಬೇಕು ಅಂತ ಇತ್ತು ಅಂದರೆ ಎಗ್ ಪಿಕಪ್ ಮಾಡಿದ್ದ ಡೇಟಿಂದ 3ನೇ ದಿನ ಅಥವಾ 5ನೇ ದಿನ ನೀವು ವಾಪಸ್ಸು ಹಾಸ್ಪಿಟಲ್ಗೆ ಬಂದು ಭ್ರೂಣ ಹಾಕ್ಸ್ಕೋಬೇಕಾಗತ್ತೆ. ಇಲ್ಲ ಅಂದರೆ ನೆಕ್ಸ್ಟ್ ಡಾಕ್ಟರ್ ಯಾವಾಗ ಅಡ್ವೈಸ್ ಮಾಡಿರ್ತೀರೋ ಆವಾಗ ಒಂದು ಸ್ಕ್ಯಾನ್ ಇರುತ್ತೆ, ಎಲ್ಲ ಚೆಕ್ ಮಾಡೋದಕ್ಕೆ, ಎಲ್ಲ ನಾರ್ಮಲ್ ಆಗಿದೆಯಾ ಇಲ್ವೋ, ಗರ್ಭಕೋಶ ನಾರ್ಮಲ್ ಆಗಿದೆಯೋ, ಲೈನಿಂಗ್ ಪದರು ನಾರ್ಮಲ್ ಆಗಿದೆಯಾ ಇಲ್ವೋ, ಮತ್ತು ಎರಡು ಸೈಡು ಓವರೀಸ್ ಎಲ್ಲ ನಾರ್ಮಲ್ ಆಗಿದೆಯೋ ಅಂತ ಚೆಕ್ ಮಾಡೋದಕ್ಕೆ ಅದು ಒಂದು ಸ್ಕ್ಯಾನ್ ಇರುತ್ತೆ. ಅದಾದ ನಂತರ ಇನ್ ಕೇಸ್ ಫ್ರೆಶ್ ಟ್ರಾನ್ಸ್ಫರ್ ಮಾಡ್ತಿಲ್ಲ ಅಂದರೆ ನೆಕ್ಸ್ಟ್ ಪೀರಿಯಡ್ಸ್ ಆದಮೇಲೆ ಲೈನಿಂಗ್ ರೆಡಿ ಮಾಡ್ಕೊಳ್ಳೋದಕ್ಕೆ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಫ್ರೋಝನ್ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ. Thank you.